So hi hello bye fam, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome welcome back to my YouTube channel. Guys, ಇವತ್ತಿನ vlog ತುಂಬ ಹುಷಾರಿಲ್ದಲ್ಲಿ ಮನೇಲಿ ಮಾಡ್ತಾಯಿದ್ದೀನಿ. ಬಟ್ ನಾನು ಪೂಜೆ ಮಾಡೋಕ್ಕೂ ಎಲ್ಲ ಹೊರೆಯ ಮಾಡ್ತಿರೋದು ಪಾಪು. ಮತ್ತು ಮರು ಸರ್ ಬಂದವರು, ಅವರು ಹೆಲ್ಪ್ ಮಾಡ್ತಾರೆ. ನನಗಂತೂ ಫುಲ್ ಟೈರ್ಡ್, ಫುಲ್ ಜ್ವರ, ಫುಲ್ ಹುಷಾರಿಲ್ಲ, ನೈಟೆಲ್ಲ ಮಲಗಿದೆ ನಾನು. ಸೊ ನೋಡಿ, ಇಲ್ಲಿ ಸಾಕ್ಸ್ ಎಲ್ಲ ಹಾಕೊಂಡು ಇವಾಗ ರೆಸ್ಟ್ ಮಾಡಿ ಇವಾಗ ಎದ್ದಿದ್ದೀನಿ ನೋಡಿ. Hi, good morning. Good morning sir. ಇವತ್ತು ಸರ್ ಒಬ್ಬಟ್ಟೆಲ್ಲ ಮಾಡ್ತಾರಂತೆ ನಮಗೆ. ಏನೇನು ಮಾಡ್ತೀರಾ ಸರ್ ಇವತ್ತು ನಿಮ್ಮದು?
ಇವತ್ತು ಒಬ್ಬಟ್ಟು, ಹೆಸರುಬೇಳೆ ಕೋಸಂಬರಿ, ಆಮೇಲೆ ಒಬ್ಬಟ್ಟು ಸಾಂಬಾರು,
ಹಾಂ. ಹಾಂ. ಹಾಂ.
ಆಮೇಲೆ ಅಷ್ಟೇ, ಅನ್ನ ಸಾಂಬಾರು, ಫುಲ್ ವೆಜ್ ಥಾಲಿ.
ನನಗೆ ಫಸ್ಟ್ ಇಂಡಿಯನ್ ಮಾಡ್ಕೊಂಡು ನಮ್ಮ ಹೊಟ್ಟೆ ಹಸಿತೈತೆ ನನಗೆ. ಇಲ್ಲಿ ನೋಡಿ, ಪಾಪು ಏನೇನೋ ಮಾಡ್ತಾ ಇದೆ ಎಲ್ಲ ಬೆಳಿಗ್ಗೆ.
ನನಗೆ ಹೊಸ್ಕೊಂಡ್ಕೊಂಡಿದೆ ಪಾಪ, ಏನೇನೋ ಮಾಡ್ತಿದೆ ಅಂತೆ.
ನನಗೆ ಸುಸ್ತಾಗ್ಬಿಟ್ಟಿದೆ ಗೈಸ್, ನನಗೆ ಮಾತಾಡೋಕೆ ಹೋಗ್ತಿಲ್ಲ.
ಮತ್ತೆ ಮಾತಾಡ್ತೀಯ?
ಮಾತಾಡಬೇಕಲ್ಲಪ್ಪ ನಮ್ಮ ಆಡಿಯನ್ಸ್ಗೋಸ್ಕರ. ನೋಡಿ ಗೈಸ್, ಅವಳು ಬೆಳಗಿನ ಎದ್ದು ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದಾಳೆ. ಇಲ್ಲಿ ಯಾರು ಲಕ್ಷ್ಮಿ ಕುಣಿಸ್ತೀನಿ ಅಂತ ಅಂದ್ಲು, ಅವಳಿಗೇನೋ ಗೊತ್ತಿಲ್ಲ. ಸುಮ್ಮನೆ ಯಾಕೆ ಇದೆಲ್ಲ, ನೆಕ್ಸ್ಟ್ ಇಯರ್ ಬೇಕಾದ್ರೆ ಮಾಡಲಿ, ಕಲ್ತ್ಕೊಳ್ಳಿ. ಕಲಿದಲ್ಲೇ ಏನೂ ಮಾಡೋಕ್ಕಾಗಲ್ಲ. ಸುಮ್ಮನೆ ಹೆಂಗೆ ಬೇಕು ಮಾಡೋಂಗಿಲ್ಲ, ಅದು ನೀಟಾಗಿ ಮಾಡಬೇಕು. ಇವು ನನ್ನ ಹೇರ್ ಸ್ಟೈಲು, ನಂದು ಫುಲ್ ರೋಸ್ಟ್ ಆಗ್ಬಿಟ್ಟಿದ್ದೀನಿ. ಒಪ್ಪ ಫುಲ್ ಸುಸ್ತಾಗ್ತೀನಿ, ನಂಗೆ ಆಗ್ತಿಲ್ಲ ನನಗೆ. ಟೈಮ್ ಟೈಮ್ಗೆ ಎಲ್ಲ ಊಟ ತಿಂಡಿ ಮಾಡಿ, ಊಟ ತಿಂಡಿ ಮಾಡಿದವ್ರ ನಂತರ ಗ್ಯಾಸ್ಟ್ರಿಕ್ ಬಂದು ಸಖತ್ ನೋಡಿ. ನಿನ್ನೆ ಸಖತ್ ನರಳಾಡ್ಬಿಟ್ಟೆ ನಾನು. ಅಪ್ಪ, ಆದರೂ ವೈಫ್ ಕರೆಕ್ಟ್. ಅವಳು ನಿನ್ನೆ ಎಲ್ಲ ರೆಡಿ ಮಾಡಿ. ನೋಡಿ ಇಲ್ಲಿ ಮಾವಿನ ತೋರಣ ಎಲ್ಲ ಕಟ್ಟಿದ್ದಾರೆ.
ಅಯ್ಯೋ, ಮಾತಾಡ.
ಮತ್ತು ಇದು ಇದಾಯ್ತು ನೋಡಿ, ತೆಗಿ ತೆಗಿ.
ಇದು ತೆಗೀದು.
ಇದನ್ನ ಮಾಡೋಕ್ಕೆ ನಮಗೆ ಗೊತ್ತಾಗ್ತಾ ಇಲ್ಲ, ಇನ್ನು ನಾವೆಲ್ಲ ಕುಣಿಸಿದ್ರೆ ಎಲ್ಲಿ ಗೊತ್ತಾಗುತ್ತೆ ಗೈಸ್.
ರೆಡ್ ರೋಸಸ್ ಅಂದ್ರೆ ಇಷ್ಟ.
ಏನು ಇಷ್ಟ?
ರೆಡ್ ರೋಸಸ್ ಅಂದ್ರೆ.
ಲಕ್ಷ್ಮಿಗೆ ರೆಡ್ ರೋಸ್ ಅಂದರೆ ಇಷ್ಟ ಅಂತ ಗೈಸ್. ಎಲ್ಲ ತಿಳ್ಕೊಂಬಿಟ್ಟವಳು ಇವಾಗ ನೋಡಿ, ಚೆನ್ನಾಗಿ ಮಾಡ್ತಾಳೆ. ಮಾಡಲಿ ಮಾಡಲಿ. ಸರ್, ಒಬ್ಬಟ್ಟು ಮಾಡೋಕ್ಕೆ ಏನೇನು ಹೇಳಿಲ್ಲ, ಏನು ಮಾಡಿದ್ರಿ ಇವಾಗ?
ಈಗ ಒಬ್ಬಟ್ಟು, ಬೇಳೆ ಒಬ್ಬಟ್ಟಲ್ಲ, ಬೇಳೆ ಬೇಯಿಸ್ಕೋಬೇಕು.
ಹಾಂ.
ಬೇಳೆ ಬೇಯಿಸ್ಕೊಂಡು ಕಾಯಿ ತುರಿ ಹಾಕೊಂಡು ಬೆಲ್ಲ ಹಾಕೊಂಡು ಇದು ಶುಂಠಿ ಏಲಕ್ಕಿ ಬೆಲ್ಲ.
ಹ್ಞೂ. ರೈಸ್ ಆಯ್ತಾ ಅದು?
ಯಾವುದು ಇದಾ?
ಹಾಂ, ಅದೆಲ್ಲ ರೆಡಿ ಮಾಡ್ತಾವಳೆ. ಅದೇನಕ್ಕೆ ಅದು ಮಾಡ್ತಿರೋದು? ಏನಕ್ಕೆ ಮಾಡ್ತಿರೋದು?
ಇದು ದೇವ್ರಿಗೆ ಕೊಡಕ್ಕಂತೆ.
ಹ್ಞೂ.
ಇದು ಫ್ರೂಟ್ಸ್.
ಹ್ಞೂ.
ಲಕ್ಷ್ಮಿಗೆ ಆಮ್ಲ ಅಂದ್ರೆ ಇಷ್ಟ ಅಂತ.
ಹೌದಾ? ಎಲ್ಲ ತಿಳ್ಕೊಂಬಿಟ್ಟಿದ್ದೀ ಹೆಂಗೆ? ಗೈಸ್, ನಾನು ಅವಳಿಗೆ ಬಟ್ಟೆ ಕೊಡಿಸ್ಬೇಕಾಗಿತ್ತು, ಜ್ವರ ಮಲ್ಕೊಂಡಿದ್ದೆ. ಅವಳಿಗೆ ಹೇಳಿದ್ದೆ, ಹೌದು ತಗೊಂಬನ್ನಿ ಫ್ರೆಂಡ್ ಕರ್ಕೊಂಡು ಅಂತ. ಅವಳು ಎಲ್ಲಿದೆ ಬಿಡು, ಬೇರೆ ಹಬ್ಬಕ್ಕೆ ತೊಗೋತೀನಿ ಅಂತ ಹೇಳ್ತಾಳೆ. ಕೊಡ್ಸಿದ್ರು ಬೇಡ ಅಂತ ನೋಡಿ. ಏನು ಹೇಳೋಣ ಇವ್ರಿಗೆ?
ಹೇಳು.
ಹೇಳು.
ಮುತ್ತೈದೆಯರು.
ಮುತ್ತೈದೆಯರು ಬಂದರೆ ಅವರಿಗೆ ಬಳೆ ಅಂತ.
ಹಾಂ, ಅರ್ಶಿನ ಕುಂಕುಮ. ಆ ಮುತ್ತೈದೆ ಯಾರು ಗೊತ್ತಾ? ಗಗನ ಚಲನ್ ಕರೆಯೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ನೋಡಿ. ತಾಳಿ ಕರೆಯೋಣ ಈಗ. ಬೈ ತಮಿಳು ಏನು ಹೇಳಿ ಫೋನ್ ತಾಳಿ.
ಫೋನ್ ಕೊಡಿ, ಫೋನ್ ಕೊಡಿ
ಇವ್ರದ್ದು ಮೌರ್ಯ ಸರ್ ಫೋನಿಂದ ಫೋನ್ ಮಾಡ್ತೀವಿ ತಾಳಿ. ಎಲ್ಲಿದ್ದೀರೋ ಬರ್ರೋ ಮನೆಗೆ.
ನಾಳೆ ಇರೋದು ರಕ್ಷಾಬಂಧನ.
ರಕ್ಷಾ ನಾಳೆ ಇರೋದು ಸರ್. ಏನು ಕೊಡಿಸ್ತೀರ ಸರ್ ತಂಗಿಗೆ ಸರ್? ಗೈಸ್ ತಾಳೀಗ ಮೌರ್ಯ, ಇದು ಮೌರ್ಯ ಸರ್ ಕಾಲ್ ಮಾಡ್ತವ್ರೆ.
ಹೋಲ್ ಹೋಲ್ ಮಾಡಿ.
ಹಾಂ, ಮಾಡಿ ಸರ್. ಈಗ ಗಗನೇ ಕಾಲ್ ಮಾಡ್ತಾ ಇರೋದು. ನಂಬರೆಲ್ಲ ತೋರಿಸ್ಬಿಡಿ ಸರ್.
ಹಾಂ, ಓಕೆ, ರೈಟ್.
ಒಬ್ಬರು ಮಾಡಲಿ ಬಿಡೆ, ನೀನು ಅದ್ರಲ್ಲಿ ಬೇರೆ ಕೈ ಆಗ್ತದೆ.
ಹಲೋ,
ಏನು ಹೇಳ್ಕೊಡ್ತಾರೆ ಮೌರ್ಯ ಸರು?
ಹ್ಞೂ ಹ್ಞೂ.
ಹಾಂ, ಓಕೆನಾ? ಹಾಂ, ಬಾಳೆಹಣ್ಣು ಮೇಲೆ ಕರ್ಪೂರ ಇಟ್ಕೊಂಡು ಪೂಜೆ ಮಾಡು.
ಇದು
ಹಾಂ, ಕೈ ಸುಡಲ್ಲ ಮತ್ತು ಇದು ಪಾತ್ರೆಗಳು ಇದಾಗಲ್ಲ, ಕಪ್ಪಾಗಲ್ಲ.
ಶ್ರೇಷ್ಠವಾಗಿರುತ್ತೆ ಅಂತ
ಹ್ಞೂ.
ನೋಡಿ ಗೈಸ್.
ಒಂದು
ಮೌರ್ಯ ಸರ್ ಎಲ್ಲ ಕಲ್ತಾರೆ, ಪರವಾಗಿಲ್ಲ.
ಹಾಂ,
ಮೌರ್ಯ ಸರ್ ಎಲ್ಲ ಕಲ್ತಾರೆ, ಪರವಾಗಿಲ್ಲ ಅಂದೆ.
ಲೈಫ್ ಲಾಂಗ್ ಸಿಂಗಲ್ ಆಗಿರ್ಬೇಕಲ್ಲಪ್ಪ.
ಓ, ಎಮೋಷ್ನಲ್ ಡ್ಯಾಮೇಜ್.
ಹೆಂಗಿಡ್ಲಿ ನಾನು? ನಂಗೆ ಭಯ.
ಏ ಏನು ಏ ಸುಡಲ್ಲ ಕಣೇ. ಏ ಸುಡಲ್ಲ ಪಾಪಮ್ಮ, ಸುಡಲ್ಲ. ಹಿಡ್ಕೊಂಬೇಕು, ಇಷ್ಟು ಹಿಡ್ಕೊ.
ಜಸ್ಟ್ ಒಂದು ಕರ್ಪೂರ ಹಾಕೋ ಸಾಕು.
ಏ ಸುಡಲ್ಲಮ್ಮ.
ಆ ಥರ ಕಚ್ಕೊಳ್ಳೋದಿಕ್ಕ ಕಚ್ಕೊಳ್ಳೋದ್ರಿಂದ ಸುಡಲ್ಲ, ಬೇಗ ಹಚ್ಕೋ.
ಏ ಕಚ್ಕೊ, ಸುಡಲ್ಲಮ್ಮ. ನೀ ಹಿಡ್ಕೊ, ಈಗ ಹಿಡ್ಕೊಬೇಕಾರೆ ಕೈಯಲ್ಲಿ.
ಬೇಡ.
ಹಾಂ, ಹಿಡ್ಕೊ. ಸುಡ್ತಾ? ಸುಡಲ್ಲ.
ಹ್ಞೂ, ಏನು?
ಹ್ಞೂ, ಮಾಡು ಮಂಗಳಾರತಿ.
ಹ್ಞೂ, ಎಲ್ಲಿಡ್ಲಿ? ಇಲ್ಲಿಡ್ತೀನಿ.
ಹಾಂ, ಹೇಳು. ಮಂಗಳಾರತಿ ಕೊಡ್ತವ್ರೆ. ಮಗು ಏನು ಮಾಡ್ತೀರಿ ಈಗ ಅದು?
ತೊಗರಿಬೇಳೆ ಬೆಂದಿದೆ.
ಹಾಂ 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 ಹಾಂ, ಗ್ರೈಂಡ್ ಮಾಡ್ಕೊಂಡು ಅದು ಅದೇ ಹೂರಣ.
ಸೊ ಇದನ್ನು ತಗೊಂಡ್ಬಿಟ್ಟು ಕಾಯಿ ಹಾಕಿ, ಕಾಯಿ ಬೆಲ್ಲ ಎಲ್ಲ ಶುಂಠಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು ಒಬ್ಬಟ್ಟು. ಅದೇ ಹೂರ್ಣ, ಇದೇ ಹೂರ್ಣ, ಬೇಳೆ ಒಬ್ಬಟ್ಟು.
ಹಾಂ, ಇಷ್ಟು ಬೇಗ ಮಾಡ್ಬಿಟ್ಲ ಒಬ್ಬಟ್ಟ ಹೆಂಗೆ? ಇನ್ನು 15 ನಿಮಿಷ ತಗೊಳ್ಳಿಲ್ಲಪ್ಪ ನೀವು.
ಗೊತ್ತಲ್ಲ, ಬೇಗ ಮಾಡ್ಕೋಬೋದಲ್ಲ, ಆರಾಮಾಗಿ, ಈಸಿ ಇದೆ.
ನಾವು ಯುಗಾದಿ ಹಬ್ಬದಲ್ಲಿ ಚಿಕ್ಕಮ್ಮಿ ಒಂದು 2 ಅವರ್ ತಗೊಂಡಿದ್ವಿ. ಅಯ್ಯೋ, ಯೂಟ್ಯೂಬ್ ನೋಡ್ಕೊಂಡು ಮಾಡೋ ಅಷ್ಟೊತ್ತಿಗೆ.
ಇನ್ನು ಹಿಂಗೆ ಆಗೋದು. ಈ ಕಡೆ ಬೆಲ್ಲ ಇದೆ,
ಹ್ಞೂ, ಬೆಲ್ಲ ಏನು ಮಾಡಬೇಕು?
ಬೆಲ್ಲನೂ ಸ್ಮ್ಯಾಶ್ ಮಾಡಿಕೊಂಡು ಕಾಯಿ ಹಾಕೊಂಡು ಅದಕ್ಕೆ ಏಲಕ್ಕಿ ಶುಂಠಿನೂ ಸ್ಮ್ಯಾಶ್ ಮಾಡ್ಕೊಂಡಿದ್ದು, ಒಣಗಿರೋ ಏಲಕ್ಕಿ ಶುಂಠಿ ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಬೇಕು.
ಹಾಂ. ಹ್ಞೂ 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 ಹ್ಞೂ
ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಹೂರ್ಣ ತಗೊಂಡ್ಬಿಟ್ಟು ಒಬ್ಬಟ್ಟು ಹಿಟ್ಟು ರೆಡಿ ಆಗಿದೆ,
ಹಾಂ.
ಅದ್ರ ಮೇಲೆ ಹಾಕೋದು, ಆಮೇಲೆ ತಟ್ಟೋದು.
ಹಾಕೊಬೇಕು.
ಓ, ಹೆಂಗೆ ನೀವೆಲ್ಲ?
ಯಾ, ತಟ್ಟು ಕಲ್ತಿದ್ರೆ ಎಲ್ಲ ಹಿಂಗೆ, ನಾನಿದ್ಮೇಲೆ ಎಲ್ಲ ಕಲೀಲೇಬೇಕಲ್ಲ.
ಸರ್, ಇನ್ನು ನೆಕ್ಸ್ಟ್ ಇದು ಒಬ್ಬಟ್ಟು ತಿನ್ನೋದು.
ಕಾಯಿ ಹೊಡೆಯಕ್ಕೆ ಬೇರೆ ಕೊಟ್ಟವ್ರೆ. ನಿಂಗೆ ಹುಷಾರಿಲ್ಲದ್ರು ಕೇಳೋದು, ಹಂಗೆ ಕೆಲಸ ಹೇಳ್ತಾರೆ ಇವರು. ಇವ್ರಿಗೆ ಏನು ಹೇಳೋಣ ನಾನು ಇವರಿಗೆ? ಬನ್ನಿ ಕಾಯಿ ಹೊಡೆಯೋಣ. ಇದು ನೀರನ್ನು ಸಕ್ಕತ್ ಇಷ್ಟ, ಅದಕ್ಕೇನೆ ನೋಡಿ ಪಟ್ಟು ಹೊಡೆದ ತಕ್ಷಣ ಇರೋ ಓಡ್ ಬಂದ್ಬಿಟ್ಲು. ನೋಡಿ ಗೈಸ್, ಇವಾಗ ಟಿಫನ್ ಮಾಡ್ತಾವಳೆ.
ಇದು ಇಟ್ಟಿದ್ದಾರೆ.
ಅಲ್ಲಿ ನೋಡಿ, ಪಕ್ಕದ ಮನೆಯವ್ರು ಏನು ಮಾಡೋರು ಅಂತ ಕಿಟಕಿಲಿ ಬಗ್ ನೋಡ್ತಾಳೆ ಹಬ್ಬಕ್ಕೆ ಹಬ್ಬನ.
ಅವ್ರು ಕರ್ದಿಲ್ಲಲ್ಲ, ಅದಕ್ಕೆ ನಾನೇ ಇಲ್ಲಿಂದ ನೋಡ್ತೀನಿ.
ಹೌದಾ? ಬಿಡು, ಎಷ್ಟು ಕರೀತಾರೆ ನೋಡಿ ಗಾಯ್ಸ್. ಫುಲ್ ಎಲ್ಲ ಈಗ ಏನು ಮಾಡ್ತೀರಿ ಈಗ ನೀನು?
ಮೆಣಸಿನ್ಕಾಯಿ ಕಟ್ ಮಾಡ್ತೀನಿ.
ಏನಕ್ಕದು? ಏನಕ್ಕದು?
ಬೋಂಡ. ಏನೇನು ಬೋಂಡ ಹೇಳ?
ಬೋಂಡ. ಹ್ಞೂ.
ಇದು ಬಜ್ಜಿ, ವಡೆ ಥರ.
ಹ್ಞೂ. ಹ್ಞೂ.
ಹಾಂ, ಅದಾದ್ಮೇಲೆ ಇದು ಮೆಣಸಿನ್ಕಾಯಿ ಬಜ್ಜಿ, ಅದಾದ್ಮೇಲೆ ಆಲೂಗೆಡ್ಡೆ ಬೋಂಡ.
ಹ್ಞೂ. ಒಬ್ಬಟ್ಟಾಯ್ತಾ?
ಇನ್ನೂ ಆಗಿಲ್ಲ. ಒಬ್ಬಟ್ಟು ಆಯ್ತಾ ಅಂದ್ರೆ
ನೋಡಿ ಮೋರಿ ಸರ್ ಇವಾಗ ತಿಂಡಿ ಮಾಡ್ತವ್ರೆ. ಅವಾಗಲೇ ಆಯಿತು ಅಂದ್ರಿ.
ಇಷ್ಟೊತ್ತೆಲ್ಲ ಮಾಡ್ತಾರೆ.
ನೋಡಿ ಗೈಸ್, ಫುಲ್ ವರ್ಕ್ ಪ್ರೊಸೆಸ್ ಹೆಂಗಿದೆ ಏನಂತ ನಂಗೊಂದು ಗೊತ್ತಿಲ್ಲ. ರೈಸ್ ಆಯ್ತಿದೆ. ರೈಸ್ ಬಜ್ಜಿ ಹಿಟ್ಟಾ?
ಹಾಂ.
ಬಜ್ಜಿ ಹಿಟ್ಟು, ಸೋಡಾ.
ಇದು
ನನಗೆ ಇವತ್ತು ಸಿಕ್ಕಾಪಟ್ಟೆ ಒಂಥರ ಜ್ವರ ಬಂತು, ಮೈಕೈ ನೋವು. ಟೈಮ್ ಟೈಮಿಗೆ ಊಟ ಮಾಡಬೇಕಂತ ನಾನು 100 ಸಜೆಷನ್ ಮಾಡ್ತೀನಿ. ಉಫ್, ಫುಲ್ ಟಯರ್ಡ್ ಫೀಲು. ಸುಸ್ತು ಒಂದಿದ್ದಕ್ಕೆ ದಾಳಿಂಬೆ ಕೊಟ್ಟಿರೋದು. ಒಬ್ಬಟ್ಟು ರೆಡಿ ಆಗ್ತಿದೆ ಇವಾಗ. ಸರಿ ಹೇಳ್ಕೊಡ್ತಾ ಇರೋದು, ಅವ್ರು ಮಾಡ್ತಾ ಇಲ್ಲ, ಅವ್ರು ಮಾಡಲಿ ಅಲ್ವಾ ಸರ್? ಮೋರೇಶ್ವರಿ ಶೆಫ್ ಆಗ್ಬಿಟ್ಟು ಅದು ಎಣ್ಣೆ ಮೇಲೆ ಹಾಕ್ಬೇಕು ನೋಡಿ, ಇದ್ರ ಮಣೆ ಮೇಲೆ ಹಾಕ್ಬಿಟ್ಟು. ಏನ್ ಶೆಫ್ ಸರ್ ನೀವು? ನಾವು ಯುಗಾದಿ ಹಬ್ಬಕ್ಕೆ ಇಷ್ಟು ಸಣ್ಣ ಸಣ್ಣದೇ ಮಾಡಿದ್ವಿ ಒಬ್ಬಟ್ಟನ್ನ.
ಏನು?
ನೀವು ದೊಡ್ಡದು ಮಾಡ್ಲಿವಲ್ಲ ಯಾಕೆ ಒಬ್ಬಟ್ಟನ್ನ?
ಏನು? ಹೂರ್ಣ ತೆಳ್ಳ ಆಗಿದೆ.
ನೋಡಿ ಇಲ್ಲಿ ಕಳ್ಳ ಒಬ್ಬಟ್ಟು ಒಬ್ಬಟ್ಟು ಇದೆಲ್ಲ ಮಾಡಬೇಕು. ಟೈಮ್ ಅಲ್ಲೇ 1:30. ಗೈಸ್ ಮನೆ ಕರೆದೊಂದು ಎಷ್ಟೊತ್ತಾಯ್ತು ನೋಡಿ. ಬಾರ ಹ್ಯಾಂಡ್ಸಮ್. ಇವತ್ತೇ ಗೈಸ್ ಒಂದು ಡೀಸೆಂಟ್ ಆಗಿ ಕಾಣ್ತಿರೋದಲ್ಲ. ಇದೇ ಬಾಡಿ ಲ್ಯಾಂಗ್ವೇಜ್ ನಾನು ನಿನ್ನ ಕೇಳಿತ್ತು ಮೂವಿಗೆ.
Thank you, thank you.
ಈ ಬಾಡಿ ಲ್ಯಾಂಗ್ವೇಜ್ ಕೇಳಿದ್ದೀನಿ. ಸ್ವಲ್ಪ ಮೀಸೆ ಶಾರ್ಟ್ ಮಾಡ್ಸಿದ್ರೆ ಹಂಗೆ ಒಂದು ಹಂಗೆ.
ಏ ಸರಿ ಆಯ್ತು, ಹಿಂಗೆ ನಾವು ವಿಲನ್ ಗೊತ್ತಲ್ಲ, ಶಾರ್ಟ್ ಮಾಡ್ಸಲ್ಲ ಮಿಸ್ಸೆಲ್ಲ.
ಹಾಂ, ಏ ಚೆನ್ನಾಗಿ ಕಾಣಲ್ಲ ನೋಡಿ. ಎಷ್ಟು ಸಖತ್ತಾಗಿ ಕಾಣ್ತಿದೆ ಇವಾಗಿದು. ನೀರು ತಗೊಳ್ಳಂತ ಬಂದಿದ್ವಿ, ನೀರು ತಗೊಂಡು ಹೊಡ್ತಿದ್ವಿ. ಫಿಲ್ಟರ್ ಹಾಕ್ಸಕ್ಕೆ ಎಲ್ಲಿ ನಮ್ಮ ಬಾವ ಇನ್ನೂ ಸಿಗ್ತಾ ಇಲ್ಲ ನಮ್ಮ ಕೈಗೆ. ಅದಕ್ಕೆ ನೋಡಿ ಇಲ್ಲಿ ನೋಡಿ ಗೈಸ್, ಬೋಂಡ ಏನು ಕರಿ ಬೋಂಡ ಮಾಡಕ್ಕಿರೋದ. ಇದ್ಯಾಕೆ ಹೆಂಗ್ ಮಾಡಿ ಬಾಬುಮ್ಮ?
ಅದು ವಾಶ್ರೂಮ್ ಅಂತ ಹೋಗಿದೆ, ನೋಡಿದ್ರೆ ಹಿಂಗಾಗೋಗಿದೆ.
ಥೂ ಮಂಗ, ಇಲ್ಲಿ ಬಿಡು.
ನಾನು ನೋಡ್ತೀನಿ.
ಚೆನ್ನಾಗಿದ್ಯಾ? ನಮ್ದು ಲಾಗ್ ನೋಡಿ ಸರಿ ಆಗುತ್ತೆ ಗೈಸ್. ಅವತ್ತು ಮೊನ್ನೆ ನಾವು ಕರೆಂಟ್ ಆಫ್ ಮಾಡ್ಕೊಳಿದ್ರೆ ನಾವೇ ಆಕ್ಟ್ ಮಾಡಿದ್ವಲ್ಲ, ಆದ್ರೆ ಮೌರ್ಯ ಸರ್ ಇವತ್ತು ಚಾಲೂ ಮಾಡೋರೆ. ಏನಾಗಿತ್ತು?
ಕರೆಂಟ್ ಆಫ್ ಆಗ್ಬಿಟ್ಟಿತ್ತು.
ಸೊ ಅದು ಕರೆಂಟ್ ಆಫ್ ಆಗಿತ್ತಲ್ಲ, ಅದ್ರಲ್ಲಿ ಯಾವ ಫ್ಲೋರ್ ಸೆಲೆಕ್ಷನ್ ಮಾಡಬೇಕು ನೀನು? ಸೆಲೆಕ್ಷನ್ ಮಾಡೋ ಆಫ್ ಮಾಡ್ರೆ ಹಂಗೆ ಆಗೋದು. ನಾನು ಲಾಗ್ ನೋಡಿಲ್ವ ನೀನು ಮೊನ್ನೆ?
ನೋಡ್ದೆ, ಎಲ್ಲ ನಿಜ ಲಿಫ್ಟಲ್ಲಿ ಸಿಗಾಕೊಂಡಿದ್ದೀರಾ ಅನ್ಕೊಂಡೆ.
ಗೈಸ್ ನೋಡಿ, ಎಲ್ಲ ಬಂದರು, ಗಗನೊಬ್ಬ ಬಂದಿಲ್ಲ. ಅದಕ್ಕೆ ನಾವು ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಣ ಅಂತಿದ್ದೀವಿ. Let's go guys, ಬನ್ನಿ ಊಟ ಮಾಡೋಣ.
ಬೇಡ.
ಗಗನ್ ಬರಲಿ ಅಂತ. ಅವ್ನು ಎಲ್ಲಿ? ಅವ್ನು ಫೋನ್ ಎತ್ತಿಲ್ಲ ಅವನು. ಬನ್ನಿ ಹೋಗೋಣ. ಅವ್ರೇನ್ರೆ ಒಬ್ಬಟ್ಟು, ಬಜ್ಜಿ ಬಜ್ಜಿ ಏನು ಗೊತ್ತಾಯ್ತಿಲ್ಲ, ಏನು ಮಾಡೋದು ಅಂತ ತಿನ್ನೋಣ ಬನ್ನಿ.
ಏನ್ ಚೆಕ್ ಮಾಡ್ತಿದ್ದೀರ?
ನಾನು ಒಬ್ಬಟ್ಟು ತಿಂತಿದ್ದೆ, ನಾನು ಟೇಸ್ಟ್ ಮಾಡಿ ಅವನು ವಾವ್ ನೈಸ್ ಅಂತ. ಹಿಂಗೆ ಹಿಂಗೆ ಸಳು
ಇನ್ನೊಂದ್ಸತಿ ಹೇಳಿ.
ನೈಸ್.
ನೋಡಿ, ನೀನು ಹೆಂಗೆ ಹೇಳ್ತೀಯ ಆಕಾಶ್?
ನಾನು ಹೇಳಲ್ಲ. ಭಟ್ರು ಕಣಪ್ಪ ಅವರು.
ಹ್ಞೂ, ಇವರಿಬ್ರು ಭಟ್ರೆ, ಬಟ್ ಈ ಭಟ್ರು ಎಲ್ಲ ಪಾಪ ಅವರೊಬ್ರು ಮಾಡಾದ್ಮೇಲೆ ಬಂದರು. ಅದು ಬಂದು ನನ್ನ ಮಗ ಮಾಡ್ತಿಲ್ಲ, ನನ್ನ ಜೊತೆ ಸೈಕ್ ಮಾಡ್ಕೊಂಡು ಕೂತ್ಕೊಂಡು ಒಳಗಡೆ ಅಲ್ಲಿ.
ಇದು ಹಾಕ್ತಾರೆ, ಅವ್ರು ಮಾಡಿರೋದಲ್ವಾ?
ಇಲ್ಲ, ಅವು ಇಬ್ರು ಇಬ್ರು ಸೇರ್ ಮಾಡಿರೋಣಪ್ಪ.
ಒಬ್ಬಿಟ್ಟು ಯಾರು ಮಾಡಿದ್ದು?
ಹಾಂ, ಒಬ್ಬಟ್ಟು ಇಬ್ರು ಮಾಡಿರೋದು. ತುಪ್ಪ ಕಡೆ GRB ತುಪ್ಪ. ಅಪ್ಪ, ತುಪ್ಪ ಇಷ್ಟು ತಿನ್ನಂಗಿಲ್ಲ.
ಏನ್ ತಿನ್ನಂಗೆ ಇಲ್ಲ.
ಅವನ ಸೈಜ್ ಎಷ್ಟೈತೆ, ಸೈಜ್ಗೆ ಎಷ್ಟು ಅನ್ನ ಡಯಟ್ ಡಯಟ್ ಏನೋ.
ಹೌದು, ಡಯಟ್ ಮಾಡ್ತಿದ್ದೀನಿ.
ಏನದು?
ಸುಮ್ಮನಿರಪ್ಪ.
ಏನಿದು?
ಇದು ಎಲ್ಲ.
ಏನು ಹೇಳು?
ಅದು ಫ್ರೂಟ್ ಸಲಾಡ್.
ಅವ ಚರ್ಮುರಿ ಅಂದ, ಈಗಲೇ ಫ್ರೂಟ್ ಸಲಾಡ್ ಅಂತವನೇ ನಿಜ.
ಇದೆಲ್ಲ ಜಿಮ್ ಡಯಟ್ ಮಾಡಕ್ ತಿನ್ನೋದು ಇವೆಲ್ಲ.
ಇದಕ್ಕೆ ನಿನ್ನ ಬಾಡಿ ಸಿಕ್ಸ್ ಪ್ಯಾಕ್ ಇದೆಯಾ?
ನೋಡಕ್.
ಅವನಿಗೆ ನಗು ಬಂದ್ಬಿಡ್ತು. ಸರ್, ತುಷಿಕ ಮನೆಗೆ ಹೋಗ್ತಾಳೆ. ನಂಗೆ ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀನಿ. ಬನ್ನಿ, ಹಾಸ್ಪಿಟ್ಲಿಗೆ ಹೋಗುವ. ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಬಂದು ಚಲ ಕರ್ಕೊಂಡೋಗಿ. ಬನ್ನಿ ಗೈಸ್, ಫುಲ್ ಟಯರ್ಡ್ ಇವತ್ತು. ಇನ್ನು ಲಾಗಿ ಕಂಟಿನ್ಯೂ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ನೋಡೋಣ, ನೆಕ್ಸ್ಟ್ ಏನಾರು ಕಂಟೆಂಟ್ ಇದ್ರೆ ಹೇಳುವ.
ಏನ ಅಣ್ಣ, ನನ್ನ ಕೈಲಾಗ್ತಾ ಇಲ್ಲ.
Let's go. ಬನ್ನಿ ಹೊರಡುವ, let's go. ಹೆಂಗೆ ಕಾಣಿಸ್ತಾಳೆ ಬೈಲಿ, ಫೋಸ್ ಕೊಡಂಗಿನೇ. ಅಲ್ಲೂ ಬೈಸ್ಕೋಪ್ ಹಾಕ್ತೀನಿ. ಇಲ್ಲಿ ನೋಡಿ ಗೈಸ್, ನೋಡಿ ಗೈಸ್.
ಅಲ್ಲಿ ಫಿಕ್ಸ್ ಮಾಡ್ಕೊಳ್ತಿದ್ದಾಳೆ.
ಸರ್, ಆಯ್ ಮಾಡಿ ಸರ್ ಒಂದು ಲಾಗಲ್ಲಿ. ಇಷ್ಟೇ ಗಂಟೆ ಇಲ್ಲಿದ್ದಾಯಿತು. Bye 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 ma'am. ಹಾಂ, ಬಾಯ್ ಬಾಯ್ ಬೈ ಗೈಸ್. ಇಲ್ಲಿಂದ ಹೊರಡ್ತೀವಿ. ಇಲ್ಲ, ಮನೆಗೆ ಹೊರಡ್ಬಿಟ್ಟು let's go, ಹೊರಡೋಣ ಮನೆಗೆ. ಇಲ್ಲಿ ನೋಡಿ, ಏನು ಇಸ್ಕೊಂಡಿದ್ದಾಳೆ. ಅದೇನು ಎಲ್ಲ ಏನು?
ಬೂಂದಿ, ಎಲೆ, ಬಾಳೆಹಣ್ಣು.
ಅವಳಿಗೆ ಕೊಡೋದ ನೀನು?
ಹಾಂ,
ಸುಮ್ಮನೆ ಕವರ್ ಕೊಡ್ಲಾ?
ನಾನು ಬೇಡ ಬೇಡ ಬಿಡಿ ಮ್ಯಾಮ್, ಹಿಂಗೆ ಹೋಗೋಣ.
ಹ್ಞೂ, ಬೇಡ, ಹಿಂಗೆ ಎತ್ಕೊಂಡು ಹೋಗ್ಬಿಡ್ತೀನಿ.
Let's go guys, ಹೊರಡೋಣ. ಅಲ್ಲ, ಲಾಭಲ್ಲೇ ಬರ್ತೀನಿ ನಂಗೆ. ಗೈಸ್, ಇಲ್ಲಿ ನೋಡಿ ಮಾನಸ ಏನು ಮಾಡ್ರಿ ಇದನ್ನ?
ಅದು ನಿಮ್ಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಅದು ಕುಡಿದ್ರೆ ಸರಿ ಹೋಗುತ್ತೆ.
ಹಾಂ, ಇದು ಏನಕ್ಕಿದು?
ಅದು ಅರಿಶಿನ ಮತ್ತೆ
ಅಲ್ಲ, ಏನು ಬೇದಿಗ?
ಯಪ್ಪ.
ಗೈಸ್ ನೋಡಿ ಇಲ್ಲಿ ಅರ್ಶಿನ ಕುಂಕುಮ ತಗೋತಿರೋದು. ಅದಕ್ಕೆ ನೆಕ್ಸ್ಟ್ ಇವ್ರಿಗೀಗ ನೆಕ್ಸ್ಟ್
ಏಯ್, ಅಲ್ಲಿ ನಮ್ಮ ಗೆಸ್ಟ್ ಗೆಸ್ಟ್
ನೋಡಿ ಎಷ್ಟು ಕಾಯ್ತವ್ರೆ. ಈಗ ಮನಸ್ಸು ಆದ್ಮೇಲೆ ಪಾಪಮ್ಮ ಇಲ್ಲಿ ತಗೊಂಬ, ಚಲಂತ ತಗೊಂಬ, ಚಲಂತ ಅಲ್ಲಿ ತಗೊಂಬ, ಅಲ್ಲಿ ತಗೊಂಬ ಅವ್ರ ಹತ್ರಕ್ಕೆ.
ಗೆಸ್ಟ್ ಗೆಸ್ಟ್
ಚಲೋ ಚಲೋ ಕೊಡು, ಎಲ್ಲ ಚಲೋ ಕೊಡು.
ಸುಮ್ಮನಿರಪ್ಪ ನೀನು.
ಕೊಡಿ ಕೊಡಿ ಕೊಡು ಪಾಪಮ್ಮ ಪ್ರಜ್ವಲ್.
ಹಾಂ, ಪ್ರಜ್ಜೆ ಅವರೇ ತಾಳಿ. ತಡಿ, ಕರೆಕ್ಟಾಗಿ ತಾಳಿ ಪ್ರಜ್ಜೆ ಅವರೇ.
ಏ, ಅದು ಬೀಳಿಸ್ಬಿಟ್ಟಿದಾರೆ ಆಮೇಲೆ.
ಓಕೆ ಗೈಸ್, ಇವತ್ತಿನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you till bye bye ಮಾಡಿ.
ಹೇಳಿ ಹೇಳಿ, 30 ಸರಿ ಹೇಳು.
ಬಾಯ್.